Audio Jungle.
ತೆರಿಗೆಯ ಪಾಲಿನಲ್ಲಿ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಯಾವುದೂ ಹಣ ನಾವು ಬಾಕಿ ಇಟ್ಕೊಂಡಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿರೋದು ಮಾಧ್ಯಮದ ಮುಖಾಂತರ ನಾವು ಸಹ ಗಮನಿಸಿದ್ದೇವೆ. ಇದು ಹೇಗಿದೆ ಅಂತ ಹೇಳಿದ್ರೆ, ಏನು ಕನ್ವಿನ್ಸ್ ಮಾಡೋಕ್ಕಾಗೋದಿಲ್ಲ ಅಂದರೆ ಕನ್ಫ್ಯೂಸ್ ಆದರೂ ಮಾಡಿ ಅಂತ ಒಂದು ಗಾದೆ ಮಾತಿದೆ ಇಂಗ್ಲೀಷಲ್ಲಿ, if you can't convince then confuse ಅಂತ. ಹಂಗೆ ಜನಗಳಿಗೆ ಇವರು ಅನ್ಯಾಯ ಮಾಡಿರೋದು ಅಲ್ಲದೆ ಅನ್ಯಾಯ ಮಾಡಿರೋದನ್ನ ಮುಚ್ಚಾಕೋದಕ್ಕೋಸ್ಕರ ಸತ್ಯವನ್ನ ಮರೆಮಾಚುವಂತ ಪ್ರಯತ್ನನೂ ಮಾಡ್ತಾ ಇದ್ದಾರೆ. ಅವರು ಏನೆಲ್ಲ ವಿಷಯಗಳನ್ನ ನಿನ್ನೆ ಹೇಳಿದ್ದಾರೆ, ವಾಸ್ತವಾಂಶ ಏನು ಅನ್ನೋದನ್ನ ತಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವಿಲ್ಲಿ ಸೇರಿದ್ದೇವೆ. ಮೊದಲನೇ ವಿಷಯ, ಕೇಂದ್ರ ಹಣಕಾಸು ಸಚಿವರು ಹೇಳಿರೋದು, ಈ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ವರ್ಷಕ್ಕೆ ಹಣಕಾಸು ಆಯೋಗದವರು ಏನು ಶಿಫಾರಸು ಮಾಡಿದ್ರು ಅದು ಫೈನಲ್ ರಿಪೋರ್ಟ್ ಅಲ್ಲಿ ಬಂದಿಲ್ಲ ಅಂತ ಒಂದು ಮಾತು ಹೇಳಿದ್ದಾರೆ. ಈ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಗೆ ಹಣಕಾಸು ಆಯೋಗದವರು ಒಂದು ವರ್ಷಕ್ಕೆ ಒಂದು ವರದಿಯನ್ನ ಕೊಟ್ಟರು. ಯಾಕೆ ಕೊಟ್ಟರು ಅಂದ್ರೆ, ಅವ್ರಿಗೆ ಅವ್ರದ್ದು ಸಂಪೂರ್ಣ ವರದಿ ತಯಾರಾಗಿರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಗೆ ಆ ಒಂದು ವರ್ಷಕ್ಕೆ ಸೀಮಿತವಾಗಿ ಒಂದು ವರದಿಯನ್ನ ತಯಾರು ಮಾಡಿ ಕೊಟ್ಟರು. ಸೊ ನೀವು ಇದರಲ್ಲಿ ಎಲ್ಲ ಓದಿದ್ರೆ ಅದರಲ್ಲಿ ಕ್ಲಿಯರ್ ಆಗಿದೆ, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ವರ್ಷಕ್ಕೆ ಈ ವರದಿನೇ ಅಂತಿಮ ವರದಿ, ಇದಕ್ಕೂ ಮುಂದಿನ ವರದಿಗೂ ಏನು ಸಂಬಂಧ ಇಲ್ಲ. ಇವ್ ನೀವು ನೋಡಿದ್ರೆ report for the year twenty twenty one ಅಂತ ಹೇಳುತ್ತೆ ಬಿಟ್ರೆ ಇದು ಎಲ್ಲೂ ಕೂಡ ಇಂಟ್ರಿಮ್ ರಿಪೋರ್ಟು, ಫೈನಲ್ ರಿಪೋರ್ಟು ಯಾವುದೂ ಇಲ್ಲ. This is final for the year two thousand twenty twenty one. ಹಾಗೆ ನೀವು ಅವ್ರದ್ದು ಮುಂದಿನ ವರದಿ ನೋಡಿದ್ರೆ ಅದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಹಿಡಿದು ಇಪ್ಪತ್ತಾರನೇ ವರ್ಷದವರೆಗೆ ಮಾತ್ರ ನೆಕ್ಸ್ಟ್ ರಿಪೋರ್ಟ್ ಅವರು ಕೊಟ್ಟಿದ್ದಾರೆ. ಅದು ಆವತ್ತಿನ ಕಾಲಕ್ಕೆ ಫೈನಲ್ ರಿಪೋರ್ಟ್. ಈ ರಿಪೋರ್ಟ್ ಅಲ್ಲಿ ಅವರು ಏನ್ ಹೇಳ್ತಾರೆ ಅಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಹದಿನಾಲ್ಕನೇ ಹಣಕಾಸು ಆಯೋಗದ ಕೊನೆ ವರ್ಷ ಹತ್ತೊಂಬತ್ತು ಇಪ್ಪತ್ತು. ಆ ವರ್ಷ ಎಷ್ಟು ಬಂದಿತ್ತು ರಾಜ್ಯಗಳಿಗೆ ಕೇಂದ್ರದ ತೆರಿಗೆಯಲ್ಲಿ ಪಾಲು, ಅದಕ್ಕಿಂತ ಮುಂದಿನ ವರ್ಷ ಕಡಿಮೆ ಬರಬಾರ್ದಲ್ಲ. ನೈನ್ಟೀನ್ ಟ್ವೆಂಟಿಯಲ್ಲಿ ಎಷ್ಟು ಬಂದಿತ್ತು, ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಅದಕ್ಕಿಂತ ಕಡಿಮೆ ಬರಬಾರ್ದು. ಕನಿಷ್ಠ ಅವ್ರು ಏನ್ ಹೇಳ್ತಾರೆ ಫೈನಾನ್ಸ್ ಕಮಿಷನ್ ಅವರು, ಇಂಗ್ಲಿಷ್ದು ನಾನು ತಮಗೆ ಓದ್ತೇನೆ, ಆಮೇಲೆ ಅದನ್ನ ಹೇಳ್ತೇನೆ ತಮಗೆ. We believe that during two thousand twenty twenty one no state should, as a result of our recommendation, get less than the total amount received in the year nineteen twenty. ನಮ್ಮ ಶಿಫಾರಸ್ಸಿನಿಂದ ಯಾವುದೇ ರಾಜ್ಯಕ್ಕೆ ಹತ್ತೊಂಬ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎಷ್ಟು ಹಣ ಬಂದಿತ್ತು ಅದಕ್ಕಿಂತ ಕಡಿಮೆ ಹಣ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬರಬಾರದು. ಇಂಗ್ಲಿಷಲ್ಲಿ ರಿಪೀಟ್ ಮಾಡ್ತೇನೆ. We believe that during two thousand twenty twenty one no state should, as a result of our recommendation, get less than the total amount received in two thousand nineteen twenty. ಸ್ಪಷ್ಟ ಅಂತ ಅನ್ಕೊಳ್ತೇನೆ. ಇದರಲ್ಲಿ ಏನಾದ್ರೂ ಕನ್ಫ್ಯೂಷನ್ ಇದೆಯಾ? ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎಷ್ಟು ಬಂದಿದೆ, ನಮ್ಮ ರೆಕಮೆಂಡೇಶನ್ ಇಂದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕಡಿಮೆ ಬರಬಾರ್ದು. ಸೊ ಅವ್ರು ಏನ್ ಮಾಡಿದ್ರು, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕರ್ನಾಟಕಕ್ಕೆ ಎಷ್ಟು ಬಂದಿತ್ತು ಅಂತ ಲೆಕ್ಕ ಹಾಕಿದ್ರು. ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಅವ್ರ ರೆಕಮೆಂಡೇಶನ್ ಪ್ರಕಾರ ಎಷ್ಟು ಬರುತ್ತೆ ಅಂತ ಲೆಕ್ಕ ಹಾಕಿದ್ರು. ಎರಡರಿಂದ ನೋಡಿದಾಗ ಕರ್ನಾಟಕಕ್ಕೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕಡಿಮೆ ಆಗ್ತಾ ಇದೆ. ಎಲ್ಲಾ ರಾಜ್ಯಗಳಿಗೆ ಜಾಸ್ತಿ ಆದ್ರೆ ಕರ್ನಾಟಕಕ್ಕೆ ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಕೇಂದ್ರದಿಂದ ಬರುವಂತ ಹಣ ಕಡಿಮೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಕರ್ನಾಟಕಕ್ಕೆ ಹೇಳ್ತೇನೆ ಹಳೇದ ಅಥವಾ ಈಗ noted that the sum of tax devolution is projected to decline from two thousand nineteen twenty to twenty-one twenty twenty-one for three states, namely Karnataka, Mizoram and Telangana.
We have English ಅಲ್ಲಿ ಓದ್ಬಿಡ್ತೇನೆ, ಆಮೇಲೆ ಕನ್ನಡದಲ್ಲಿ ಹೇಳ್ತೇನೆ.
Hence, we have provided grants to these states aggregating to six thousand seven hundred sixty-four crores. ಇದನ್ನ ಕನ್ನಡದಲ್ಲಿ ಹೇಳೋದಾದ್ರೆ, ಫೈನಾನ್ಸ್ ಕಮಿಷನ್ ಅವರೇ ಹೇಳಿದ್ದಾರೆ, ನಾವು ಗಮನಿಸಿದ್ದೇವೆ, ನಮ್ಮ ಶಿಫಾರಸ್ಸಿನಿಂದ ಕರ್ನಾಟಕಕ್ಕೆ ಬರುವ ಹಣ ಹತ್ತೊಂಬತ್ತು ಇಪ್ಪತ್ತಕ್ಕೆ ಹೋಲಿಕೆ ಮಾಡಿದಾಗ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕಡಿಮೆ ಆಗ್ತಾ ಇದೆ. ಕರ್ನಾಟಕಕ್ಕೆ ಬರುವ ಅನುದಾನ ಕಡಿಮೆ ಆಗ್ತಾ ಇದೆ. ಆ ಕಾರಣದಿಂದ ಕರ್ನಾಟಕಕ್ಕೆ ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಅನುದಾನವನ್ನ ವಿಶೇಷವಾಗಿ ಕೊಡಬೇಕು ಅಂತ ಅವರು ಶಿಫಾರಸು ಮಾಡಿದ್ದಾರೆ. ಸೊ ಇಂಗ್ಲಿಷ್ ಫುಲ್ ಓದ್ಬಿಡ್ತೇನೆ ಇನ್ನೊಂದು ಬಾರಿ, ಸೊ that comprehensive ಆಗಿ ತಮಗೆ ಅರ್ಥ ಆಗಲಿ ಅಂತ. We believe that during two thousand twenty twenty one no state should, as a result of our recommendation, get less than the total amount received in nineteen twenty. It is believed that this is a sound principle and should be adhered to. We have noted that the sum of tax devolution is projected to decline from two thousand nineteen twenty to twenty twenty-one for three states, namely Karnataka, Mizoram and Telangana. Hence, we have provided grants to these states. For Karnataka, ಅವರು ಲೆಕ್ಕ ಹಾಕಿದ್ದಾರೆ, ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿಯಲ್ಲಿ ಕರ್ನಾಟಕಕ್ಕೆ ತೆರಿಗೆ ಪಾಲು ಬಂದಿದ್ದು ಮೂವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದು ಕೋಟಿ ನೈನ್ಟೀನ್ ಟ್ವೆಂಟಿ. ಟ್ವೆಂಟಿ ಟ್ವೆಂಟಿ ಒನ್ಗೆ ಮೂವತ್ತೊಂದು ಸಾವಿರದ ಒಂದೂರ ಎಂಬತ್ತು ಕೋಟಿಗೆ ಕುಸಿದಿದೆ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ರಾಜ್ಯಕ್ಕೆ ಬಂದಿದ್ದು ಮೂವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದು ಕೋಟಿ. ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಗೆ ಮೂವತ್ತೊಂದು ಸಾವಿರದ ಒಂದು ನೂರ ಎಂಬತ್ತು ಕೋಟಿಗೆ ಕುಸಿದಿದೆ. ಆ ಕುಸಿತವಾಗಿರುವ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿಯನ್ನ ಸರಿದೂಗಿಸಿಕೊಡಬೇಕು ಅನ್ನೋ ಶಿಫಾರಸನ್ನ ಹಣಕಾಸು ಆಯೋಗದವರು ಇದು ಮಾಡಿದ್ದಾರೆ. ಇದ್ಯಾವುದು ನನ್ನ ಪದಗಳು ಅಲ್ಲ, ಫೈನಾನ್ಸ್ ಕಮಿಷನ್ ನಲ್ಲಿ ಅವರ ಶಿಫಾರಸ್ಸಿನಲ್ಲಿ ಇರ್ತಕ್ಕಂಥ ಪದಗಳು. ನಾನು ಯಾವುದು ಈ ಪದ ಅಲ್ಲಿರೋದನ್ನೇ ಓದಿ ಹೇಳ್ತಾ ಇದ್ದೇನೆ. ಫೈನಾನ್ಸ್ ಕಮಿಷನ್ ಅಲ್ಲಿ ಇರುವಂತ ಇಲ್ಲಿ ತಾವು ನೋಡ್ಬೋದು, ಪೇಜು ಮೂವತ್ತ ಆರು, paragraph four point nine, table four point two, recommendation for special grant Karnataka ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ. ನಾನು ಬರೀ ಪ್ರಿಂಟ್ಔಟ್ ತಗೊಂಡ್ ಬಂದಿಲ್ಲ, ಪುಸ್ತಕವನ್ನೇ ತಗೊಂಡ್ ಬಂದಿದೆ. ಈ ವರ್ಷದಿಂದ ಮುಂದಿನ ವರ್ಷಕ್ಕೆ ಅನುದಾನ ಜಾಸ್ತಿ ಆಗುವಂತಹದ್ದು ಕರ್ನಾಟಕದ ವಿಷಯದಲ್ಲಿ ಕೋತ ಆಗಿದೆ, ಕುಸಿತ ಆಗಿದೆ. ಎಷ್ಟು ಕುಸಿತ ಆಗಿದೆ? ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಬಿದ್ದೋಗಿದೆ ಕರ್ನಾಟಕಕ್ಕೆ ಬರುವ ಅನುದಾನ. ಹಾಗಾಗಿ ಆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಕರ್ನಾಟಕಕ್ಕೆ ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಕೊಡಬೇಕು.
ಇಲ್ಲ ಅಂತ ಹೇಳಿದ್ರೆ ಯಾವುದೇ ರಾಜ್ಯಕ್ಕೆ ವರ್ಷದಿಂದ ವರ್ಷಕ್ಕೆ ಬರುವ ಅನುದಾನ ಜಾಸ್ತಿ ಆಗಬೇಕು, ಕಡಿಮೆ ಆಗುವಂತಹದ್ದು ನೀತಿ ಅಲ್ಲ, ಸರಿಯಲ್ಲ ಅಂತ ಹೇಳ್ತಾರೆ. ಅವ್ರೇನ್ ಹೇಳ್ತಾರೆ, ಹೋದ ವರ್ಷ ಬಂದಷ್ಟಾದ್ರೂ ಬರಬೇಕು, ಅದಕ್ಕಿಂತ ಕಡಿಮೆ ಆಗಬಾರ್ದು. We believe this is a sound principle ಅಂತ ಅವ್ರು ಹೇಳ್ತಾರೆ. ಸೊ ಅದಕ್ಕೋಸ್ಕರ ಐದ್ ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಕರ್ನಾಟಕಕ್ಕೆ ರೆಕಮೆಂಡ್ ಮಾಡಿದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರದವರು ಏನ್ ಮಾಡಿದ್ದಾರೆ ಅನ್ನೋದು ನೆಕ್ಸ್ಟ್ ಪ್ರಶ್ನೆ. ಈಗ ಈ ಪ್ರಶ್ನೆ ಸತ್ಯಾಂಶ ಏನು ಅನ್ನೋದು ಸ್ಪಷ್ಟ ಆಯಿತು ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಕೇಂದ್ರ ಸರ್ಕಾರದವರು ಏನ್ ಮಾಡಿದ್ರು?